ಶಿಕ್ಷಕರೇ, ಮಕ್ಕಳೇ ಹಾಗೂ ಪೋಷಕರೇ, Ek Step foundation ಸಂಸ್ಥೆಯ ಸಹಯೋಗದೊಂದಿಗೆ ಕಲಿಕಾದೀಪ ಕಾರ್ಯಕ್ರಮ ಈಗಾಗಲೇ ಅನುಷ್ಠಾನಗೊಂಡಿರುತ್ತೆ. ಇದು ಎಫ್ ಎಲ್ ಎನ್ ಮಕ್ಕಳಿಗೆ ಮಾತ್ರ ಅಂತ ಇದು ಅನುಷ್ಠಾನಗೊಂಡಿರುತ್ತೆ. ಹಾಗೆ ಇಲ್ಲಿ ಬೇರೆ ಮಕ್ಕಳು ಕೂಡ ಏನು ಮಾಡ್ಬೋದು, ಇದರಲ್ಲಿ login ಆಗಿ ಇದರಲ್ಲಿರೋ ಆ್ಯಕ್ಟಿವಿಟೀಸ್ನಲ್ಲಿ ಭಾಗವಹಿಸ್ಬೋದು. ಇದರಲ್ಲಿರೋ ಆ್ಯಕ್ಟಿವಿಟೀಸು ತುಂಬ ಚೆನ್ನಾಗಿದೆ. ಈಗ ಎಫ್ ಎಲ್ ಎನ್ ನಮ್ಮ ಮಕ್ಕಳನ್ನ ಬಿಟ್ಬಿಟ್ಟು ನಾವು ಈಗ ಬೇರೆ ಮಕ್ಕಳನ್ನು ಹೇಗೆ login ಆಗೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನನ್ನ ವಿಡಿಯೋವನ್ನು ನೀವು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ that ನಾನು ಮುಂದೆ ಮಾಡುವ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ನಲ್ಲಿ ಮತ್ತು ಡೆಸ್ಕ್ಟಾಪ್ನಲ್ಲಿ ಬರುತ್ತೆ. ಸೊ that ನೀವು ನನ್ನ ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಳಲ್ಲ. ಆತ್ಮೀಯರೇ, ಈಗ ನಾವು ಬ್ರೌಸರ್ನಲ್ಲಿ ಒಂದು ಲಿಂಕನ್ನು ಬ್ರೌಸ್ ಮಾಡ್ಕೋಬೇಕು. ನಾನು ಈಗ ಇಲ್ಲಿ ಹೇಗೆ ಟೈಪ್ ಮಾಡ್ತೀನೋ ಹಾಗೆ ನೀವು ಟೈಪ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಾಂದರೆ ಅದು ಕಲಿಕಾದೀಪ login ಓಪನ್ ಆಗಲ್ಲ. ಸೊ ಇಲ್ಲಿ Kalikadeepa dot T H E dot T H E ಆದಮೇಲೆ ನೆಕ್ಸ್ಟು ಐಫನ್ ಹಾಕಬೇಕು. ನಂತರ A X L dot A I slash login ಅಂತ ಬ್ರೌಸ್ ಮಾಡಿ. ಬ್ರೌಸ್ ಮಾಡಿದ್ಮೇಲೆ ನಂತರ ಎಂಟರ್ನ ಟೈಪ್ ಮಾಡಿ. ಸೊ ಇದಾದಮೇಲೆ ನಮಗೆ ಕಲಿಕಾದೀಪ ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ಮೈಕ್ರೋಫೋನ್ ಅಕ್ಸೆಸ್ ರಿಕ್ವೈರ್ಡ್ ಅಂತ ಇದೆ, ಯಾಕಂದರೆ ಇಲ್ಲಿ ಮೈಕ್ರೋಫೋನ್ ರಿಕ್ವೈರ್ಡ್ ಇರುತ್ತೆ. ಸೊ ಅಲೋ ಕೊಡಿ. ಅಲೋ ಕೊಟ್ಟ ನಂತರ ಇಲ್ಲಿ ನಿಮಗೆ ವಿದ್ಯಾರ್ಥಿ ಮತ್ತು ಅತಿಥಿ ಅಂತ ಎರಡು login ಬರುತ್ತೆ. ವಿದ್ಯಾರ್ಥಿಯಾಗಿ ಎಫ್ ಎಲ್ ಎನ್ ಮಕ್ಕಳು ಏನಿದ್ದಾರೋ ಅವ್ರಿಗೆ ಪರ್ಟಿಕ್ಯುಲರ್ I D ಇರುತ್ತೆ. ಆ I D ಹಾಕಿದ್ರೆ ಮಾತ್ರ ಇಲ್ಲಿ ಓಪನ್ ಆಗುತ್ತೆ. ಈಗ ಅತಿಥಿಯಾಗಿ ನಾವು ಯಾರು ಬೇಕಾದರೂ ಏನು ಮಾಡ್ಬೋದು, ಇಲ್ಲಿ ಇಲ್ಲಿ ನಾವು ಕಲಿಕಾದೀಪಕ್ಕೆ ನಾವು login ಆಗ್ಬೋದು. ಇಲ್ಲಿ ನಾವು for example X Y Z ಅಂತ ತೊಗೊತೀನಿ. ನೀವೇನು ಬೇಕಾದ್ರೂ ತೊಗೊಂಡ್ರು ಇದು ಓಪನ್ ಆಗುತ್ತೆ. ಈ login ಮತ್ತು ಪಾಸ್ವರ್ಡ್ನ ನೆನ್ಪಿಟ್ಕೊಳ್ಳಿ. ನಂತರ ಏನಾಗುತ್ತೆ, ಅಲ್ಲಿಂದ ನೀವು ಏನಾದ್ರು ಆ್ಯಕ್ಟಿವಿಟೀಸ್ ಮಧ್ಯೆ ನಿಲ್ಲಿಸಿದರೆ ಅಲ್ಲಿಂದ ಕಂಟಿನ್ಯೂ ಮಾಡ್ಬೋದು. ಸೊ ನೀವು ತರಗತಿಯನ್ನು ಆಯ್ಕೆ ಮಾಡಿ. ಸೊ ನಂತರ ಅತಿಥಿಯಾಗಿ login ಮೇಲೆ ಇದೆಯಾ ಅದನ್ನು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ login ಪೇಜು ಓಪನ್ ಆಗುತ್ತೆ. You have logged in successfully ಅಂತ ಬರ್ತಾ ಇದೆ. ಸೊ ಇಲ್ಲಿ ಎರಡಿದೆ ನೋಡಿ, ಅಸಿಸ್ಟೆಂಟ್ ಲ್ಯಾಂಗ್ವೇಜ್ ಲರ್ನಿಂಗ್ ಮತ್ತು ಅಸಿಸ್ಟೆಂಟ್ ಮ್ಯಾಥ್ ಲರ್ನಿಂಗ್. ಇದು ಅಸಿಸ್ಟೆಂಟ್ ಲ್ಯಾಂಗ್ವೇಜ್ ಲರ್ನಿಂಗಲ್ಲಿ ಕನ್ನಡ ಇಂಗ್ಲೀಷ್ ಎರಡು ಇರುತ್ತೆ. ಕಂಟಿನ್ಯೂ ಟು ಆಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಮಗೆ ಕನ್ನಡ ಬೇಕಾದ್ರೆ ಕನ್ನಡ ಮಾಡ್ಕೋಬೋದು, ಅಥವಾ ಇಂಗ್ಲೀಷ್ ಬೇಕಾದ್ರೆ ಇಂಗ್ಲೀಷ್ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಇಂಗ್ಲೀಷ್ ಅಂತ ಇದೆಯಲ್ಲ, ಇದ್ರ ಮೇಲೆ ಇಲ್ಲಿ ಟ ಕ್ಲಿಕ್ ಮಾಡಿಕೊಂಡ್ರೆ ನೀವೇನಾದ್ರು ಕನ್ನಡ ಬೇಕು ಅಂತ ಅಂದರೆ ಕನ್ನಡದ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ನಂತರ ಇಲ್ಲಿ ಕನ್ನಡ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟು ಅಸೆಸ್ಮೆಂಟ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಮ್ಯಾಥ್ಸ್ ಬೇಕು ಅಂದರೆ ಇಲ್ಲಿ right side assistant maths learning ಅಂತ ಇದೆಯಲ್ಲ, ಅದ್ರ ಮೇಲೆ continue to A M L ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇದು ಡೈರೆಕ್ಟ್ ಒಂದೇ ಮ್ಯಾಥ್ಸ್ ಒಂದಿರುತ್ತೆ, ಅದನ್ನು ನೀವೇನು ಮಾಡ್ಬೋದು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮುಂದೆ ಏನು ಆ್ಯಕ್ಟಿವಿಟೀಸ್ ಇದೆ ಅದನ್ನು ಮುಂದೆ ಕಂಟಿನ್ಯೂ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ. ಯಾರು ಎಫ್ ಎಲ್ ಎನ್ ಮಕ್ಕಳು ಅಲ್ಲದೇ ಬೇರೆ ಮಕ್ಕಳಿಗೂ ಇದು ತುಂಬ ಅನುಕೂಲ ಆಗುತ್ತೆ. ಸೊ ಇದನ್ನು ನಾವು ಗೆಸ್ಟ್ ಲಾಗಿನಲ್ಲಿ ಗೆಸ್ಟ್ ಲಾಗಿನ್ ಬಳಸ್ಕೊಂಡು ನಂತರ ಲಾಗಿನ್ ಆಗಿ ಆ್ಯಕ್ಟಿವಿಟೀಸ್ನ ನಾವೇನು ಮಾಡ್ಬೋದು, ಪಾರ್ಟಿಸಿಪೇಟ್ ಮಾಡಿ ಇಲ್ಲಿ ನಾವು ಏನು ಮಾಡ್ಬೋದು, ಕಲಿಕಾದೀಪ ಲಿಂಕನ್ನು ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ for example sixty divide five ಅಂತಿದೆ, ಕ್ವಶನ್ ಟೆಸ್ಟ್ ಬರುತ್ತೆ, ಅದನ್ನು ಇಲ್ಲಿ ಟೈಪ್ ಮಾಡಿ ರಿಮೈಂಡರ್ ಎಷ್ಟಿದೆ ಅದನ್ನು ಸಬ್ಮಿಟ್ ಕೊಟ್ಟರೆ ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹೀಗೆ ತುಂಬ ಲೆಕ್ಕಗಳು ಬರುತ್ತೆ, ಇದನ್ನು ನಾವು ಮಾಡಿದ್ರೆ ತುಂಬ ಉಪಯುಕ್ತವಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲಾಗಿನ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗುತ್ತೆ.